ಇಂದು ನಾವು ನಲಿಕಲಿ 1 ಮತ್ತು 2ನೇ ತರಗತಿಗೆ ಸಂಬಂಧಪಟ್ಟಂಥ ಒಂದು ಕನ್ನಡ ವಿಷಯದ ಒಂದು ಸಂಬಂಧಪಟ್ಟಂಥ ಒಂದು ಅಭ್ಯಾಸ ಹಾಳೆಯನ್ನು ನೋಡೋಣ. ಹಿಂದಿನ ಅವಧಿಯಲ್ಲಿ ಈಗಾಗಲೇ ನೀವು ಐ, ರು, ನ, ಛ, ಓ ಈ ಒಂದು ಅಕ್ಷರಗಳ ಬಗ್ಗೆ ಈಗಾಗಲೇ ನೀವು ತಿಳ್ಕೊಂಡಿದ್ದೀರಿ. ಇಲ್ಲಿ ಈ ಒಂದು ಅಭ್ಯಾಸದ ಹಾಳೆಯಲ್ಲಿ ಏನಿದೆ ನೋಡೋಣ. ನೋಡ್ರಿ, ಈ ಕೆಳಗಿನ ಅಕ್ಷರ ಜಾಲದಲ್ಲಿ ಒಂದೇ ರೀತಿ ಇರುವ ಅಕ್ಷರಗಳ ಮನೆಗೆ ಒಂದೇ ರೀತಿಯ ಬಣ್ಣವನ್ನು ತುಂಬುವಂತ ಇದ್ದಾರೆ. ಐ ಇರುವ ಮನೆಗೆ ಕೆಂಪು, ಛ ಇರುವ ಮನೆಗೆ ಹಳದಿ ಇತ್ಯಾದಿ ನಿನಗಿಷ್ಟವಾದಂಥ ಬಣ್ಣವನ್ನು ತುಂಬುವಂತ ಇದ್ದಾರೆ. ಈಗಾಗಲೇ ಐ ಒಂದು ಅಕ್ಷರಕ್ಕೆ ಕೆಂಪು ಬಣ್ಣವನ್ನು ತುಂಬಿದ್ದಾರೆ, ಛ ಒಂದು ಅಕ್ಷರಕ್ಕೆ ಹಳದಿ ಬಣ್ಣವನ್ನು ತುಂಬಿ. ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಈ ಒಂದು ಏನು ಮಾಡಬೇಕು, ಚೌಕದಲ್ಲಿರುವಂಥ ಅಕ್ಷರಗಳಲ್ಲಿ ಐ ಎಲ್ಲೆಲ್ಲಿದೆಯಲ್ಲ ನೀವು ಏನು ಮಾಡಬೇಕು, ಕೆಂಪು ಬಣ್ಣವನ್ನು ತುಂಬಬೇಕು, ಕ್ರೇಯಾನ್ಸ್ ಬಣ್ಣದಿಂದ ತುಂಬಬೇಕು. ನೋಡ್ರಿ, ಎಲ್ಲೆಲ್ಲ ಇದೆ ನೋಡಬೇಕು, ಈ ರೀತಿ ಹುಡುಕುತ್ತಾ ಹೋಗಬೇಕು. ಇಲ್ಲ ಇದೆಯಲ್ಲ, ಹಾಗಾದರೆ ಇಲ್ಲಿ ಏನು ಮಾಡಬೇಕು ನೀವು, ಕೆಂಪು ಬಣ್ಣವನ್ನು ಈ ರೀತಿಯಾಗಿ ನೀವೇನು ಮಾಡಬೇಕು, ತುಂಬಬೇಕು. ಮತ್ತೆಲ್ಲಿದೆ ನೋಡಬೇಕು, I I ಎಲ್ಲಿದೆ, ಮತ್ತೆ ಈ ರೀತಿ ನೋಡಿದ್ರೆ ಇಲ್ಲಿದೆ ಐ. ಈ ರೀತಿಯಾಗಿ ಐ ಒಂದು ಅಕ್ಷರಕ್ಕೆ ನೀವು ಕೆಂಪು ಬಣ್ಣವನ್ನು ತುಂಬಬೇಕು. ಸರಿಯಾಗಿ ಒಂದು ಆ ಒಂದು ಚೌಕ್ ಬಾಕ್ಸ್ನಲ್ಲಿ ತುಂಬಬೇಕು. ಅದೇ ರೀತಿಯಾಗಿ ನೋಡ್ರಿ, ಛ ಛ ಒಂದು ಅಕ್ಷರಕ್ಕೆ ಯಾವ ಬಣ್ಣವಿದೆ, ಹಳದಿ ಬಣ್ಣವನ್ನು ತುಂಬಬೇಕು. ಛ ಎಲ್ಲಿದೆ, ಇಲ್ಲಿದೆ ಅಲ್ಲ. ಈ ರೀತಿ ಛ ಒಂದು ಅಕ್ಷರಕ್ಕೆ ನೀವೇನು ಮಾಡಬೇಕು, ಹಳದಿ ಬಣ್ಣವನ್ನು ಈ ರೀತಿ ತುಂಬಬೇಕು. ಮತ್ತೆಲ್ಲಿದೆ ಛ, ಈ ಎರಡನೇ ಲೈನ್ ನೋಡ್ಕೊತ ಹೋಗೋದು. ನೋಡಿರಿ, ಇಲ್ಲಿದೆ ಛ, ಈ ರೀತಿಯಾಗಿ ತುಂಬಬೇಕು. ಅದೇ ರೀತಿ ಮುಂದೆ ನೋಡಿ, ಇಲ್ಲೂ ಛ ಇದೆ, ಇಲ್ಲೂ ಕೂಡ ಈ ರೀತಿ ಹಳದಿ ಬಣ್ಣವನ್ನೇ ತುಂಬಬೇಕು. ಅದೇ ರೀತಿ ನೀವು ಮುಂದಿಂದು ಈಗ ನ, ಇವು ನ ಅಕ್ಷರಕ್ಕೆ ನಿಮ್ಗೆ ಇಷ್ಟವಾದಂಥ ಬಣ್ಣವನ್ನು ತುಂಬೋದು, ಹಸಿರು ತುಂಬೋದು. ಹಸಿರು ಬಣ್ಣವನ್ನು ತುಂಬಿದ್ರಂದ್ರೆ ನೀವೇನು ಮಾಡಬೇಕು, ನ ಒಂದು ಅಕ್ಷರ ಎಲ್ಲೆಲ್ಲಿದೆಯಲ್ಲ ಅಲ್ಲಿ ಏನು ಮಾಡಬೇಕು ನೀವು, ನ ಅಕ್ಷರಕ್ಕೆ ಈ ಒಂದು ಹಸಿರು ಬಣ್ಣವನ್ನೇ ತುಂಬಬೇಕು. ಸರಿಯಾಗಿ ಒಂದು ಚೌಕ್ ಬಾಕ್ಸ್ನಲ್ಲಿ ತುಂಬಬೇಕು. ಅದೇ ರೀತಿಯಾಗಿ ರು ರು ಅಕ್ಷರಕ್ಕೆ ನೀವು ಏನು ಮಾಡಬೇಕು, ರು ಅಕ್ಷರಕ್ಕೆ ಒಂದು ಈ ರೀತಿಯಾಗಿ ನಾವು ಚಾಕ್ಲೇಟ್ ಬಣ್ಣವನ್ನು ತುಂಬಿದ್ವಿ ಅಂದ್ರೆ, ಚಾಕ್ಲೇಟ್ ಬಣ್ಣವನ್ನೇ ತುಂಬಿದ್ವಿ ಅಂದ್ರೆ ನೀವೇನು ಮಾಡಬೇಕು, ರು ಅಕ್ಷರ ಎಲ್ಲಿದೆ ಅಲ್ಲ ಅಲ್ಲಿ ಏನು ಮಾಡಬೇಕು ನೀವು, ಈ ರೀತಿ ಚಾಕ್ಲೇಟ್ ಬಣ್ಣವನ್ನೇ ತುಂಬಬೇಕು.
ಈ ರೀತಿಯ ರು ಅಕ್ಷರವನ್ನು ಎಲ್ಲೆಲ್ಲಿದೆ ಅಲ್ಲ ಅಲ್ಲಿ ಚಾಕ್ಲೇಟ್ ಬಣ್ಣವನ್ನೇ ತುಂಬಬೇಕು. ಅದೇ ರೀತಿ ನೋಡ್ರಿ, ಮತ್ತೆ ಓ ಅಕ್ಷರ, ಓ ಅಕ್ಷರಿಗೆ ನಾವು ನೀಲಿ ತುಂಬಿದ್ವಿ ಅಂದ್ರೆ, ಓ ಅಕ್ಷರಿಗೆ ನೀಲಿ ಒಂದು ಬಣ್ಣವನ್ನು ಕೊಟ್ವಂದ್ರೆ ನೀವು ಓ ಅಕ್ಷರ ಎಲ್ಲಿದೆಯಲ್ಲ ಈ ಓ ಅಕ್ಷರಿಗೆ ಏನು ಮಾಡಬೇಕು ನೀವು ಈ ರೀತಿ ನೀಲಿ ಬಣ್ಣವನ್ನೇ ತುಂಬಬೇಕು. ಈ ರೀತಿಯಾಗಿ ನಿಮ್ಗೆ ಇಷ್ಟವಾದಂಥ ಬಣ್ಣವನ್ನು ಆಯಾ ಅಕ್ಷರಕ್ಕೆ ಕೊಟ್ಟು ಆಯಾ ಅಕ್ಷರ ಎಲ್ಲೆಲ್ಲಿದೆ ಅದೇ ಬಣ್ಣವನ್ನು ತುಂಬಬೇಕು. ಇನ್ನು ಮುಂದೆ ನೋಡ್ರಿ, ಕೆಳಗಿನ ಚಿತ್ರಗಳನ್ನು ಸಂಬಂಧಿಸಿದ ಪದಕ್ಕೆ ಗೆರೆ ಎಳೆದು ಹೊಂದಿಸಿ. ಇಲ್ಲಿ ನೋಡ್ರಿ, ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ ಮತ್ತು ಅದೇ ರೀತಿಯ ಪದಗಳನ್ನು ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಆ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಥ ಪದ ಎಲ್ಲಿದೆಯಲ್ಲ ಅವುಗಳಿಗೆ ಗೆರೆ ಎಳೆದು ಹೊಂದಿಸಬೇಕು. ಈ ಮೊದಲನೇ ಚಿತ್ರ ಏನಿದೆ? ಗಣಪ. ಗಣಪ ಹಾಗಾದರೆ ಎಲ್ಲಿದೆ ನೋಡೋದು, ಇಲ್ಲಿದೆಯಲ್ಲ. ಈ ಗಣಪದ ಒಂದು ಚಿತ್ರದಿಂದ ಏನು ಮಾಡಬೇಕು? ಈ ರೀತಿ ಈ ಪದಕ್ಕೆ ಗೆರೆಯನ್ನು ಎಳೆಯಬೇಕು. ಇದೇನು ನೋಡ್ರಿ, ಇದನ್ನು ನೋಡಿದ ತಕ್ಷಣ ಚಿತ್ರ ಗೊತ್ತು, ಹಣ. ಹಣ ಎಲ್ಲಿದೆ? ಪದ ನೋಡೋದು ಇಲ್ಲಿದೆಯಲ್ಲ, ಈ ರೀತಿ ಗೆರೆಯನ್ನು ಎಳೆಯಬೇಕು. ಮೂರನೇ ಚಿತ್ರ ಏನಿದೆ? ಐದಳ. ಈ ರೀತಿ ಐದಳಕ್ಕೆ ಗೆರೆಯನ್ನು ಎಳೆಯಬೇಕು. ನಾಲ್ಕನೇ ಚಿತ್ರ ಏನಿದೆ? ಒಣಮರ. ಹಾಗಾದರೆ ಒಣಮರ ಈ ಒಂದು ಪದಕ್ಕೆ ಗೆರೆಯನ್ನು ಎಳೆಯಬೇಕು. ಈ ಮುಂದೆ ನೋಡ್ರಿ, ಇಲ್ಲೇನಿದೆ? ಯಾವ ಚಿತ್ರ ಇದೆ? ಒಂದು ಶರಣರ ಚಿತ್ರ ಇದೆಯಲ್ಲ, ಹಾಗಾದರೆ ಶರಣ ಅಂತ ಎಲ್ಲಿದೆ? ಹಾಂ, ಇಲ್ಲಿದೆಯಲ್ಲ ಪದ, ಈ ರೀತಿ ಗೆರೆಯನ್ನು ಎಳೆಯಬೇಕು. ಈ ಚಿತ್ರ ಏನಿದೆ ನೋಡ್ರಿ, ಯಾವ ಚಿತ್ರ ಅದು? ಪಯಣ. ಯಾವ ಚಿತ್ರ? ಪಯಣ ಇದೆನಾ? ಅಲ್ಲ, ತಪ್ಪು. ಮತ್ತು ಏನು ಮಾಡ್ತಿದ್ದಾರೆ ಮಕ್ಕಳೇ? ಎಲ್ಲರೂ ಏನು ಮಾಡ್ತಿದ್ದಾರೆ? ಊಟ ಮಾಡ್ತಿದ್ದಾರಲ್ಲ, ಹಾಗಾದರೆ ಔತಣ. ಈ ರೀತಿಯಾಗಿ ಔತಣಕ್ಕೆ ಗೆರೆಯನ್ನು ಎಳೆಯಬೇಕು. ಮೂರನೇ ಚಿತ್ರ ಏನಿದೆ? ಪಯಣ ಮಾಡ್ತಿದ್ದಾರಲ್ಲ, ಹಾಗಾದರೆ ಪಯಣಕ್ಕೆ ಏನು ಮಾಡಬೇಕು? ಪದಕ್ಕೆ ಗೆರೆಯನ್ನು ಎಳೆಯಬೇಕು. ನಾಲ್ಕನೇ ಚಿತ್ರ ಚರಣ. ಚರಣ ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಮುಂದಿನ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಪದಗಳನ್ನು ಓದಿ ಬರೆಯಿರಿ ಅಂತ ಹೇಳಿದ್ದಾರೆ. ಹಾಗಾದರೆ ಈ ಕೆಳಗಿನ ಪದಗಳನ್ನು ಓದಿ ನೀವು ಬರೆಯಬೇಕು. ನೋಡಿರಿ, ಮೊದಲನೇ ಪದ ಯಾವುದಿದೆ? ಋಣ. ಯಾವುದಿದೆ? ಋಣ. ಋಣ. ಛಲ. ಛಲ. ಗಣ. ರಣ. ಈ ಎರಡು ಗೆರೆ ಮಧ್ಯದಲ್ಲಿಯೇ ಬರೆಯಬೇಕು. ರಣ. ಒಳ. ವನ. ಚರಣ. ಚರಣ. ಮರಣ. ಔತಣ.
ಶರಣ, ಪಯಣ, ಗಣಗಣ. ಯಾವುದು? ಗಣಗಣ. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಒಂದು ಐ ರು ನ ಚ ಓ ಈ ಒಂದು ಅಕ್ಷರಗಳನ್ನು, ಅದೇ ರೀತಿ ಈ ಪದಗಳನ್ನು ಓದಿ ಏನು ಮಾಡಬೇಕು ನೀವು? ಮನೆಯಲ್ಲಿ ಇವುಗಳನ್ನೆಲ್ಲ ಬರೆದುಕೊಂಡು ಮನೆಯಲ್ಲಿ ಏನು ಮಾಡಬೇಕು ನೀವು? ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.